ಸಿಇಟಿ ಪರೀಕ್ಷೆಯಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಕಿವಿಯೋಲೆ ಕೈಬಳೆಗಳನ್ನು ಕಳಚಿಸಿದ್ದು, ಜೊತೆಗೆ ತೀರ್ಥಹಳ್ಳಿ, ಸಾಗರ, ಶಿವಮೊಗ್ಗ ಹಾಗೂ ಬೀದರ್ನಲ್ಲಿ ಜನಿವಾರವನ್ನು ಕಳಚಿ ಬರಬೇಕೆಂದು ಆಜ್ಞೆ ಮಾಡಿದ್ದು, ಜೊತೆಗೆ ಜನಿವಾರವನ್ನು ಕತ್ತರಿಸಿದ್ದು, ಅಲ್ಲದೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬುರ್ಕಾ ಧರಿಸಲು ಅವಕಾಶ ಕೊಟ್ಟಿದ್ದು ನಮ್ಮ ಹಿಂದೂ ಸಮಾಜಕ್ಕೆ ಮಾಡಿದಂಥ ಅಪಮಾನವಾಗಿದೆ. ನಮ್ಮ ಹಕ್ಕನ್ನು ಕಸಿಯಲು ಯಾರಿಗೂ ಅಧಿಕಾರ ಇಲ್ಲ. ಇದು ನಮ್ಮ ಹಿಂದೂ ಸಮಾಜದ ಅಸ್ಮಿತೆಯ ಪ್ರಶ್ನೆ. ಈಗಲೂ ಹಿಂದೂ ಧರ್ಮದ ಪರವಾಗಿ ಯಾರೂ ಪ್ರತಿಭಟಿಸದೇ ಇದ್ದಲ್ಲಿ ನಮ್ಮ ದೌರ್ಬಲ್ಯತನದ ಲಕ್ಷಣವಾಗಬಹುದು. ಅದಾಗಬಾರದು. ನಾವು ಹಿಂದೂಗಳು ಇಂತಹ ವಿಚಾರ ಅಷ್ಟೇ ಅಲ್ಲ, ಧರ್ಮ ರಕ್ಷಣೆಯಲ್ಲೂ ಸದಾ ಹೋರಾಟಕ್ಕೆ ಸಿದ್ಧ ಎಂಬುದನ್ನು ತೋರಿಸಿಕೊಡಬೇಕಾಗಿದೆ. ಅದಕ್ಕಾಗಿಯೇ ಇದೇ ಬರುವ ಮಂಗಳವಾರ ದಿನಾಂಕ 22-4-2025ರಂದು ಕುಮಟಾ ತಹಶೀಲ್ದಾರ್ ಕಚೇರಿಯ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಮಸ್ತ ಹಿಂದೂ ಬಾಂಧವರು ಹಿಂದೂ ಧರ್ಮಕ್ಕೆ ಆಗುತ್ತಿರುವ ಅಪಮಾನದ ವಿರುದ್ಧ ಹೋರಾಟಕ್ಕೆ ತಾವು ಬರುವುದರ ಜೊತೆ ತಮ್ಮ ಆತ್ಮೀಯರನ್ನು ಕರೆದುಕೊಂಡು ಬಂದು ಈ ಹೋರಾಟವನ್ನು ಯಶಸ್ವಿಯಾಗಿಸಬೇಕೆಂಬುದು ತಮ್ಮ ಅಪೇಕ್ಷೆ ಎಂದು ಪ್ರೊಫೆಸರ್ ಎಂ.ಜಿ.ಭಟ್ ತಿಳಿಸಿದ್ದಾರೆ. ದಿನಾಂಕ 22-4-2025 ಮಂಗಳವಾರ, ಸಮಯ ಸಂಜೆ 4 ಗಂಟೆ, ಸ್ಥಳ ಮಿನಿ ವಿಧಾನಸೌಧ, 3 ರೋಡ್, ಕುಮಟಾ.